ಜಾತಿ ಗಣತಿ ಆದಾಗಲೇ ಇಲ್ಲಿ ಪಾಲುದಾರಿಕೆ, ಹಂಚುದಾರಿಕೆ ನಿರ್ಧರಿತವಾಗೋದು. ಅದನ್ನು ಜಾರಿ ಮಾಡೋದ್ರಿಂದ ಹಿಂದುಳಿದ ವರ್ಗದವರಿಗೆ ಹೆಚ್ಚಿನ ಅನುಕೂಲಗಳು ಮತ್ತು ಅವಕಾಶಗಳು ಸಿಗ್ತವೆ.
ಇದರ ವರದಿ ಏನು ಅನಧಿಕೃತವಾಗಿ ಲಭಿಸಿದೆ, ಅದರ ಆಧಾರದ ಮೇಲೆ ಚರ್ಚೆಗಳು ನಡೀತಾ ಇದ್ದಾವೆ. ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಯಲ್ಲಿ ಭಾಳಷ್ಟು ಮಾಹಿತಿಗಳನ್ನು ಕಲೆ ಹಾಕಲಾಗಿದೆ. ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರ ಜನರ ಮುಂದಿಡಬೇಕು. ಆಗ ಮಾತ್ರ ಒಂದು ಸರಿಯಾದಂತಹ ಚರ್ಚೆ ನಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಈ ದಿನ ಜಾತಿ ಗಣತಿ ಬಗ್ಗೆ ಒಂದು ಸಮಾನ ಮನಸ್ಕರು ಮತ್ತು ಒಂದು ಸಾಮಾಜಿಕ ಹಿತಪ್ರಜ್ಞೆ ಇರುವಂತಹ ಸಮಾನ ಮನಸ್ಕರು ಸೇರಿ ಒಂದು ಚಿಂತನ ಮಂಥನ ಸಭೆ ಮಾಡಲಾಯಿತು. ಉದ್ದೇಶ ಇಷ್ಟೇ, ಪ್ರಸ್ತುತ ಕರ್ನಾಟಕ ಸರ್ಕಾರ ತಂದಿರುವ ಮಾಡಿರುವ ಜಾತಿ ಗಣತಿಯ ವರದಿಯನ್ನು ಅಂಗೀಕರಿಸಬೇಕು. ಅಂಗೀಕರಿಸುವ ನಿಟ್ಟಿನಲ್ಲಿ ಎದುರಾಗ್ಬೋದಂಥ ಸಂಘರ್ಷನ ನಿವಾರಿಸುವ ನಿಟ್ಟಲ್ಲಿ ಮಾಡಬೇಕಾದಂಥ ಕಾರ್ಯಗಳು ಮತ್ತು ಇದರ ಪರ ವಿರೋಧ ಚರ್ಚೆಗಳ ಸಂಬಂಧ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಬೇಡ ಅನ್ನೋರಿಗೂ ಕೂಡ ಅವರು ಬೇಡ ಅಂತ ಏಕೆ ಬೇಡ ಅಂತ ಇದ್ದಾರೆ ಅನ್ನೋ ಕಾರಣಗಳನ್ನ ಅಧ್ಯಯನ ಮಾಡಿ ಅವರ ಮನವಿಗಳನ್ನು ಕೇಳ್ತಾ ಬೇಕು ಅನ್ನೋದು ನಮ್ಮ ಆಶಯ. ಯಾಕಂದರೆ ಜಾತಿ ಗಣತಿ ಆದಾಗಲೇ ಇಲ್ಲಿ ಪಾಲುದಾರಿಕೆ, ಹಂಚುದಾರಿಕೆ ನಿರ್ಧರಿತವಾಗೋದು. ಆ ಪ್ರಜಾಪ್ರಭುತ್ವದಲ್ಲಿ ಜಾತಿ ಗಣತಿ ಲೆಕ್ಕಾಚಾರ ಇರಬೇಕು. ಸರ್ಕಾರಿ ಯೋಜನೆ, ಅನುದಾನಗಳು, ಮೀಸಲಾತಿ ಎಲ್ಲವೂ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಪಾಲು, ಅವರ ನೇತೃತ್ವ, ಅವರ ಪ್ರಾತಿನಿಧ್ಯ, ಅವರ ಪ್ರತಿನಿಧಿತ್ವ ಸಮಾನವಾಗಿ ಸಾಮಾಜಿಕ ನ್ಯಾಯ ಆಧಾರಿತವಾಗಿ ಹಂಚಿಕೆ ಆಗಬೇಕಂದ್ರೆ ಅದಕ್ಕೆ ಅಂಕಿ ಅಂಶ ಆಧಾರಿತ ವೈಜ್ಞಾನಿಕವಾಗಿ ಒಂದು ಅಧ್ಯಯನಕ್ಕೊಳಪಟ್ಟ ಸಮಿತಿಯ ವರದಿ ಬೇಕು. ಆ ನಿಟ್ಟಲ್ಲಿ ಈಗ ಆಗಿದೆ. ಅದನ್ನು ಜಾರಿ ಮಾಡೋದ್ರಿಂದ ಹಿಂದುಳಿದ ವರ್ಗದವರಿಗೆ ಹೆಚ್ಚಿನ ಅನುಕೂಲಗಳು ಮತ್ತು ಅವಕಾಶಗಳು ಸಿಗ್ತವೆ. ಆ ನಿಟ್ಟಲ್ಲಿ ಬರುವ ಎಲ್ಲ ತೊಡಕುಗಳನ್ನ ನಿವಾರಣೆ ಮಾಡಿ, ಸವಾಲುಗಳನ್ನ ಎದುರಿಸಿ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಜಾತಿ ಗಣತಿಯನ್ನು ಈ ವರದಿನ ಕಾಂತರಾಜನ ವರದಿಯನ್ನು ಅನುಷ್ಠಾನ ಮಾಡಬೇಕು. ಆ ನಿಟ್ಟಲ್ಲಿ ಒಂದು ಜಾಗೃತಿ ಅಭಿಯಾನ ಮತ್ತು ಎಲ್ಲವನ್ನು ಮಾಡ್ತಾ ಮಾಡಬೇಕನ್ನೋದು ನಮ್ಮ ಒತ್ತಾಯ, ಹಕ್ಕೊತ್ತಾಯ, ಆಗ್ರಹ ಮತ್ತು ನಮ್ಮ ಬೇಡಿಕೆ. ನನ್ನ ಹೆಸರು ಸುಹೇಲ್ ಅಹಮದ್ ಅಂತ. ನಾನು ಮಾಜಿ DYSP. ನಾನು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ DYSP ಹುದ್ದೆಯಲ್ಲಿದ್ದೆ. ಸಾಮಾಜಿಕ ಮತ್ತು ಸಾಂವಿಧಾನಿಕ ಸೈದ್ಧಾಂತಿಕ ಕಾರ್ಯಕ್ಕಾಗಿ ರಾಜೀನಾಮೆ ಕೊಟ್ಟು ಈಗ ಸಾಮಾಜಿಕ ಮತ್ತು ರಾಜಕೀಯ ಚಳವಳಿಯಲ್ಲಿ ನಿರತನಾಗಿದ್ದೇನೆ.
ಜಾತಿ ಜನಗಣತಿ ಅಥವಾ ಕರ್ನಾಟಕ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ 2015, 2015 ಇದರ ವರದಿ ಏನು ಅನಧಿಕೃತವಾಗಿ ಲಭಿಸಿದೆ, ಅದರ ಆಧಾರದ ಮೇಲೆ ಚರ್ಚೆಗಳು ನಡೀತಾ ಇದ್ದಾವೆ. ಈ ಚರ್ಚೆಗಳು ಇನ್ನೂ ಸ್ವಲ್ಪ ಆಳವಾಗಿ ನಡಿಬೇಕು.
ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಇಲ್ಲಿ ಜಾಗೃತ ಕರ್ನಾಟಕದ ವತಿಯಿಂದ ಒಂದು ಚಿಂತನಾ ಸಭೆಯನ್ನು ಏರ್ಪಡಿಸಿದ್ವು. ಅದರಲ್ಲಿ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಬಂದವು. ಮುಖ್ಯವಾಗಿ ಬಂದಂಥ ಅಭಿಪ್ರಾಯ ಏನು ಅಂತಂದರೆ, ಈಗ ನಮ್ಮ ಮುಂದೆ ಏನು ಮಾಹಿತಿ ಇದೆ ಅದು ಅಪೂರ್ಣವಾಗಿದೆ. ಈ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಯಲ್ಲಿ ಭಾಳಷ್ಟು ಮಾಹಿತಿಗಳನ್ನು ಕಲೆ ಹಾಕಲಾಗಿದೆ. ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರ ಜನರ ಮುಂದಿಡಬೇಕು. ಆಗ ಮಾತ್ರ ಒಂದು ಸರಿಯಾದಂತಹ ಚರ್ಚೆ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಹಿಂದುಳಿದ ವರ್ಗಗಳಾಗಲಿ ಅಥವಾ ಇತರ ಸಮುದಾಯದವರು ಆಗಿರಲಿ, ಅವರು ಯಾವ ರೀತಿಯ ಪ್ರಗತಿಯನ್ನು ಸಾಧಿಸಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಅವರ ಹತ್ರ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಬಲ ಇದೆ ಅನ್ನುವಂಥದ್ದು ಆಗಲೇ ಗೊತ್ತಾಗೋದು. ಈ ವರದಿ ಏನಿದೆ ಇದರಲ್ಲಿ ಒಂದಷ್ಟು ಶಿಫಾರಸುಗಳಿದ್ದಾವೆ. ಅಂದರೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರವರ್ಗಗಳ ಮರು ಹಂಚಿಕೆ, ಇದರ ಬಗ್ಗೆ ಶಿಫಾರಸುಗಳಿದ್ದಾವೆ. ಮತ್ತು ಮೀಸಲಾತಿಯನ್ನು ಹೆಚ್ಚಿಸಬೇಕನ್ನುವಂಥ ಶಿಫಾರಸುಗಳಿದ್ದಾವೆ. ಈ ಶಿಫಾರಸುಗಳಿಗೆ ಇರತಕ್ಕಂಥ ಆಧಾರಗಳೇನು ಅನ್ನೋದನ್ನು ಕೂಡ ಸರ್ಕಾರ ಮುಂದಿಡಬೇಕು, ಜನರ ಮುಂದಿಡಬೇಕು, ಅದರ ಬಗ್ಗೆ ಕೂಡ ಚರ್ಚೆ ಆಗಬೇಕು ಅನ್ನುವಂಥದ್ದು ಇನ್ನೊಂದು ನಿರ್ಣಯ. ಸಮೀಕ್ಷೆ ಆಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈಗ ಸಮೀಕ್ಷೆ ಅಥವಾ ಗಣತಿ ಏನಿದೆ, ಆ ಗಣತಿನಲ್ಲಿ ಪ್ರತಿ ವ್ಯಕ್ತಿಗೆ ಕೂಡ 54 ಪ್ರಶ್ನೆಗಳನ್ನು ಕೇಳಲಾಯಿತು. ಆ ಪ್ರಶ್ನೆಗಳಲ್ಲಿ ಅಥವಾ ಆ ಪ್ರಶ್ನೆಗಳ ಮೂಲಕ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಲಾಗಿದೆ. ಕಲೆ ಹಾಕಿದ ಮಾಹಿತಿಯನ್ನು ವಿಶ್ಲೇಷಣೆ ಮಾಡಿ ಅದನ್ನು ಜನರ ಮುಂದೆ ಇನ್ನೂ ಇಟ್ಟಿಲ್ಲ, ಅಥವಾ ವಿಶ್ಲೇಷಣೆ ಮಾಡಿರ್ಬೋದು ಅವರು, ಮಾಡಿದ ವರದಿ ನಮ್ಮ ಮುಂದೆ ಇಲ್ಲ. ಈಗಿರುವಂಥದ್ದು ಬಹಳ ಸಂಕ್ಷಿಪ್ತವಾದಂಥ ಒಂದು ವರದಿ. ಅದರಲ್ಲಿ ಏನಿದೆ ಅಂತಂದರೆ, ವಿವಿಧ ಜಾತಿಗಳ ಅಂಕಿ ಸಂಖ್ಯೆಗಳ ಸ್ಥೂಲ ಚಿತ್ರಣ ಇದೆ. ಅದರ ಜೊತೆಗೆ ಯಾವ ಯಾವ ಜಾತಿಗಳು ಯಾವ ಯಾವ ಪ್ರವರ್ಗದಲ್ಲಿರಬೇಕು ಮತ್ತು ಯಾವ ಯಾವ ಪ್ರವರ್ಗಕ್ಕೆ ಎಷ್ಟೆಷ್ಟು ಮೀಸಲಾತಿ ಇರಬೇಕು ಅನ್ನುವಂಥ ಮಾಹಿತಿ ಅಷ್ಟೇ ಇದೆ. ಒಂದು ಈ ಸಮೀಕ್ಷೆಯಲ್ಲಿ ಕಂಡುಕೊಂಡಂತಹ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಚಿತ್ರಣ ಏನು ಅನ್ನುವಂಥದ್ದು ಈ ವರದಿನಲ್ಲಿ ಇಲ್ಲ. ಅದೇ ರೀತಿಯಲ್ಲಿ ಈ ಪ್ರವರ್ಗವಾರು ಮರುವಿಂಗಡಣೆಗೆ ಇರತಕ್ಕಂಥ ಆಧಾರಗಳೇನು ಅನ್ನುವಂಥದ್ದು ಈ ವರದಿನಲ್ಲಿ ಇಲ್ಲ. ಸೊ ಇವೆರಡೂ ಕೂಡ ನಮಗೆ ಲಭಿಸಿದರೆ ಇನ್ನೂ ಕೂಡ ಚೆನ್ನಾಗಿ ನಾವು ಚರ್ಚೆ ಮಾಡಿಬಿಟ್ಟು ಸರ್ಕಾರಕ್ಕೆ ಜನರ ಅಭಿಪ್ರಾಯ ತಿಳ್ಕೊಳ್ಳಿಕ್ಕೆ ಕೂಡ ಇದರಿಂದ ಸಹಾಯ ಆಗುತ್ತೆ ಅಂತ ಅನಿಸುತ್ತೆ. ಇದು ಈ ರಾಜ್ಯದಲ್ಲಿ ಸಂಪತ್ತಿನ ಸಮಾನ ಹಂಚಿಕೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತು ಅವಕಾಶಗಳನ್ನು ಎಲ್ಲರೂ ಕೂಡ ಸಮಾನವಾಗಿ ಪಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಏನು ಅಸಮಾನತೆ ಇದೆ ಅದರ ಒಂದು ಚಿತ್ರಣ ದೊರಕಲಿ ಅನ್ನುವಂಥ ದೃಷ್ಟಿಯಿಂದ ಈ ಸಮೀಕ್ಷೆ ನಡೆದಿದೆ ಹೊರತು ಇದನ್ನು ಯಾರಿಂದಲೂ ಕಿತ್ತುಕೊಂಡು ಯಾರಿಗೆ ಕೊಡಬೇಕು ಅನ್ನುವಂಥ ಉದ್ದೇಶ ಆಗಲಿ ಅಥವಾ ಯಾರಿಗೂ ಅನ್ಯಾಯ ಮಾಡಿ ಇನ್ನೊಬ್ಬರಿಗೆ ನ್ಯಾಯ ದೊರಕಿಸಬೇಕು ಅನ್ನುವಂಥದ್ದಾಗಲಿ ಆಗಬಾರ್ದು. ಇಲ್ಲಿ ಎರಡು ವಿಚಾರಗಳಿದ್ದಾವೆ. ಒಂದು, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಹಿಂದುಳಿದವರ ಮತ್ತು ಪ್ರಬಲ ವರ್ಗದವರ ಮಧ್ಯೆ ಸಂಘರ್ಷ ಅಂತ ಅನ್ನುವ ರೀತಿಯಲ್ಲಿ ಇದನ್ನು ಈ ವಿಷಯವನ್ನು ಮುಂದಿಡಬಾರ್ದು ಒಂದು. ಎರಡನೆಯದು, ಹಿಂದುಳಿದ ವರ್ಗಗಳ ನಡುವೆ ಇದೊಂದು ಸಂಘರ್ಷಕ್ಕೆ ಕಾರಣ ಆಗಬಾರ್ದು. ಈಗ ಯಾವುದೋ ಒಂದು ಜಾತಿಯನ್ನು ಯಾವುದೋ ಒಂದು ಪ್ರವರ್ಗಕ್ಕೆ ಯಾಕೆ ಸೇರಿಸಿದ್ರಿ ಅಥವಾ ಯಾಕೆ ಬಿಟ್ರಿ ಅನ್ನುವಂಥ ವಿಚಾರವನ್ನೇ ಇಟ್ಕೊಂಡು ಹಿಂದುಳಿದ ಜಾತಿಗಳೇ ಪರಸ್ಪರ ಭಿನ್ನಾಭಿಪ್ರಾಯದಲ್ಲಿ ಅಥವಾ ವಿವಾದದಲ್ಲಿ ತೊಡಗಿದರೆ ಆಗ ಇದರಿಂದ ಯಾರಿಗೂ ಏನು ಪ್ರಯೋಜನ ಆಗೋದಿಲ್ಲ.
ಏನು ನಮ್ಮ ಜಾತಿ ಗಣತಿ ವರದಿಯ ಬಗ್ಗೆ ಹಲವಾರು ವಿಚಾರಗಳು ರಾಜ್ಯದಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಜನಗಳಿಗೆ ತಿಳಿಸ್ಬೇಕು. ಹಾಗೆ ಜಾತಿ ಜನಗಣತಿಯ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸಮಗ್ರವಾದಂಥ ಚರ್ಚೆ ನಡೆಸಬೇಕು ಅಂತ ಹೇಳಿ ಜಾಗೃತ ಕರ್ನಾಟಕದವರು ಇದೊಂದು ಸಭೆಯನ್ನು ಆಯೋಜನೆ ಮಾಡಿದ್ರು. ಬಹಳ ವಿಚಾರಗಳನ್ನ ಬಹಳ ಆಳವಾಗಿ ಇವತ್ತು ಚಿಂತನ ಮಂಥನ ಸಭೆಯಲ್ಲಿ ಪ್ರೊಫೆಸರ್ ನಾರಾಯಣ್ ಸರ್ ಅವರು ಮಂಡಿಸಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾದಂಥ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಜಾಗೃತ ಕರ್ನಾಟಕದಲ್ಲಿ ಕರ್ನಾಟಕದ ವತಿಯಿಂದ ಇನ್ನೂ ಹೆಚ್ಚು ಬರಲಿ ಅಂತ ನಾನಾದ್ರೂ ಕೇಳ್ಕೊತೀನಿ. ಜಾತಿ ಜನಗಣತಿ ಅವಶ್ಯಕತೆ ಇದೆ ಅಂತ ನಾವು ಖಂಡಿತವಾಗ್ಲೂ ಹೇಳಬೇಕು. ಯಾಕಂತಂದ್ರೆ ಈ ನಮ್ಮ ಇಡೀ ದೇಶ ಜಾತಿಯ ಆಧಾರದ ಮೇಲೆ ನಮ್ಮ ಭಾರತ ದೇಶ ನಿಂತಿರೋದಂಥದ್ದು. ಸೊ ಅದರಿಂದ ಜಾತಿ ಗಣತಿ ಖಂಡಿತವಾಗ್ಲೂ ಆಗಬೇಕು. ಸರ್ಕಾರನೂ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಅನ್ನೋದು ನಮ್ಮ ಮನವಿ ಕೂಡ.
ನನ್ನ ಹೆಸರು ನಾಗೇಶ್ ಅಲ್ಕುಪೆ ಅಂದ್ಬಿಟ್ಟು. ಏನು ಜನಗಣತಿ ಬಗ್ಗೆ ನಾವು ಇವತ್ತು ಚರ್ಚೆಗಳು ನಡೀತಾ ಇದೆ, ಸಂವಾದ ನಡೀತಾ ಇದೆ, ಅದು ಅಪ್ರಸ್ತುತ ಅನಿಸುತ್ತೆ. ಯಾಕೆಂದರೆ ಇನ್ನೂ ವರದಿ ರಿಲೀಸ್ ಆಗಿಲ್ಲ, ವರದಿ ಹೊರಗಡೆ ಬರಬೇಕು. ಅದನ್ನು ಬಂದ ನಂತರ ಅದು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಿ ಅದ್ರ ಬಗ್ಗೆ ನಾವು ತಿಳ್ಕೋಬೇಕಾಗುತ್ತೆ. ಇವತ್ತು ಕರ್ನಾಟಕದಲ್ಲಿ ಹೇಗಿದೆ ಸಮೀಕ್ಷೆ, ಏನೋ ಒಂದು ಸಮೀಕ್ಷೆ ಇದೆಯಲ್ಲ, ಅದು ನಮಗೆ ನಮ್ಮ ಮಾಹಿತಿಗಳನ್ನ ಹೆಚ್ಚಿಸುತ್ತೆ, ನಮ್ಮ ಅರಿವನ್ನು ಹೆಚ್ಚಿಸುತ್ತೆ. ಅರಿವನ್ನು ನಾವು ಪಡ್ಕೊಳ್ಳದೆ ಯಾವುದೇ ಚರ್ಚೆಯನ್ನು ಮಾಡೋದು ಅಗತ್ಯ ಇಲ್ಲ. ಬಟ್ ಆ ಚರ್ಚೆಯನ್ನು ನಡೆಸಬೇಕು ಅಂತ ಅಂದರೆ ನಾವು ಅದು ವರದಿ ಹೊರಗಡೆ ಬರಬೇಕು, ಆ ವರದಿಯನ್ನು ನಾವು ಓದಬೇಕು, ಮತ್ತು ಅದ್ರ ಮೇಲೆ ಸಂವಾದ ನಡೆಸಿ ಸರಿ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದು ಮುಖ್ಯ ಉದ್ದೇಶ. ಅದೆಲ್ಲ ವೈಜ್ಞಾನಿಕವಾಗಿರಲಿ ಅನ್ನೋ ಆಶಯನ ಇಟ್ಕೊಂಡು ನಾವೊಂದು ಈ ಜನಗಣತಿ ಬಗ್ಗೆ ಚಿಂತನೆಯನ್ನು ನಡೆಸಿದ್ದೀವಿ. ಇವತ್ತು ಇದು ಎರಡನೇ ಕಾರ್ಯಕ್ರಮ ನಮ್ಮದು. ಅಖಿಲ ಕರ್ನಾಟಕ ವಿಚಾರವಾದಿ ಸಂಘ ಬೆಳಿಗ್ಗೆ ಮಾಡಿತ್ತು, ಮತ್ತು ಈಗ ಜಾಗೃತ ಕರ್ನಾಟಕ ಮಾಡ್ತಾ ಇದೆ. ಎರಡು ಸಂಸ್ಥೆಯ ಜೊತೆ ನಾವು ನಿಕಟವಾಗಿ ಸಂಪರ್ಕ ಹೊಂದಿದ್ದು ಜನಗಣತಿ ಜಾರಿಗೆ ಬರಲಿ ಅಂತ ಒತ್ತಾಯಿಸಿ ನಾನು ಮಾತು ಮುಗಿಸ್ತೀನಿ.